ದೇಶಕ್ಕೋಸ್ಕರ ನಾನು ದೇಶದ ಗೌರವ ಉಳಿಸಿದ್ದೀನಿ ಅಂತ ಆಚೆ ಬರ್ಬೇಕಾಯ್ತು. ಅದು ಬಿಟ್ಟು ಕ್ಷಮಾಪಣೆ ಕೇಳಿರುವಂಥದ್ದು ನಿಜಕ್ಕೂ DK Shivakumar ಅವ್ರಿಗೂ ಅವಮಾನ ಅಂತ ನನ್ಗನ್ಸ್ತೈತೆ. ಇಂಥ ಕಾಂಗ್ರೆಸ್ ಪಾರ್ಟಿ ಇದು ಯಾವ ದೇಶಕ್ಕೆ ಬೆಂಬಲ ಕೊಡ್ತಾ ಇದೆಯೋ ಗೊತ್ತಿಲ್ಲ, ಯಾವ ದೇಶಕ್ಕೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಇದೊಂದು ದೇಶಭಕ್ತಿಯ ಹಾಡಷ್ಟೇ ಇದು, ಯಾರು ಬೇಕಾದರೂ ಆಡ್ಬೋದು. ಇದನ್ನ BJP ಆಡ್ಬೇಕು, ಕಾಂಗ್ರೆಸ್ ಅಂತ ಇಲ್ಲ. ಇದರಲ್ಲಿ ಸ್ಪಷ್ಟವಾಗಿ ಅವ್ರಿಗೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂದ್ರೆ ಅವ್ರಿಗೆ ಅರ್ಥ ಗೊತ್ತಾಗಿಲ್ಲ ಅಂದ್ರೆ ಟ್ರಾನ್ಸ್ಲೇಟೆಡ್ ಮಾಡ್ಕೊಂಡು ನೋಡ್ಲಿ ಬೇಕಾದ್ರೆ. ನಿಜಕ್ಕೂ ನನಗೆ ದೇಶದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾರಾದರೂ ತಾಯಿ ನಿನಗೆ ನಮಸ್ಕಾರ ಆಗ್ತೀನಿ ಅಂತ ಹೇಳಿದ್ರೆ, ಈ ಭೂಮಿಗೆ ಭಾರತ ಮಾತೆಗೆ ನಮಸ್ಕಾರ ಆಗ್ತೀನಿ ಅಂದ್ರೆ ಕ್ಷಮಾಪಣೆ ತಗೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಅವಮಾನ, ಕಾಂಗ್ರೆಸ್ ಪಾರ್ಟಿಯ ದೇಶಭಕ್ತಿಗೆ ಅವಮಾನ. ಅವ್ರು ಹೇಳ್ತಾರಲ್ಲ ನಾವು ಸ್ವಾತಂತ್ರ್ಯ ತಂದು ಕೊಟ್ರಿ ಅಂತ, ಯಾರು ಕೊಟ್ರಿ ನೀವು? ದೇಶನ ಇಬ್ಬಾಗ ಮಾಡಿದವ್ರು ನೀವು. ಇವತ್ತು ದೇಶಕ್ಕೆ ನಮಸ್ಕಾರ ಆಗ್ತೀನಿ, ಭಾರತ ಮಾತೆಗೆ ನೀನ್ ನಮಸ್ಕಾರ ಅಂತ ಹೇಳಿದ್ರೆ ನೀವು ತಗೊಂತೀರಾ ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಇದರಿಂದ shame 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 shame, Congress ಪಾರ್ಟಿಗೆ ಶೇಮ್.
ಸರ್, ನಾನೇನಾದರೂ RSS ಅನ್ನ ಹೊಗಳಿದ್ದೇನೆ, ನಾನೊಬ್ಬ ಸೆಕ್ಯುಲರ್ ಮ್ಯಾನ್ ಅನ್ನುವಂಥ ಮಾತಾಡಿದ್ರು
ಇದರಲ್ಲಿ ಹೊಗಳೋದೇನ್ರಿ ಬರ್ತತೆ ಈ ಹಾಡಲ್ಲಿ? ಈಗ ಬೇಕಾದಷ್ಟು ಹಾಡುಗಳು ಸಿನಿಮಾದಲ್ಲಿ ಬಂದಿದೆಯಪ್ಪ. ಮಹಮ್ಮದ್ ರಫಿ ಹಾಡಿದ್ದಾನೆ, ಕಿಶೋರ್ ಕುಮಾರ್ ಹಾಡಿದ್ದಾರೆ, PB Srinivas ಹಾಡಿದ್ದಾರೆ, ನಾವು ಹಾಡ್ತೀರಿ. ಅದರಲ್ಲಿ ಏನ್ ಬರುತ್ತೆ? ಅದರಲ್ಲಿ ಮಹಮ್ಮದ್ ರಫಿ ಹಾಡಿದ್ದಾರೆ, ಅವ್ರ ಸಾಬರು ನಾವು ಕೇಳಲ್ಲ ಅಂತ ಇದೆ. ಶಿಶುನಾಳ ಶರೀಫರು ಹೈಯೆಸ್ಟ್ ಕೇಳಿರೋ ಗೀತೆ, ನಾನು ಹೈಯೆಸ್ಟ್ ನನ್ನ ಜೀವನದಲ್ಲಿ ಹೈಯೆಸ್ಟ್ ಕೇಳಿರುವಂತ ಗೀತೆ ಶಿಶುನಾಳ ಶರೀಫರು ಸೋರುತಿ ಅದು ಮನೆಯ ಮಾಳಿಗೆ ಅಜ್ಞಾನಿಗಳೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನು ಹೈಯೆಸ್ಟ್ ಕೇಳಿದ್ದೀನಿ ನಾನು ಇದುವರೆಗೂ. ಒಂದ್ಸರಿ 100ಕ್ಕಿಂತ ಮೇಲೆ ಸರಿ ಕೇಳಿದ್ದೀನಿ. ಹಂಗಾರೆ ನಾನು ಮುಸ್ಲಿಂ ಆಗೋತೀನ? ನಾನು ಸಾಧ್ಯನಾ ಮುಸ್ಲಿಮು? ಶಿಶುನಾಳ ಶರೀಫರು ಅವರು ಜನ ಹೇಗೆ ಇರಬೇಕು, ಜನರ ಭಾವನೆ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಆ ಹಾಡನ್ನ ನಾನು ಹಾಡಿದ್ರೆ ತಪ್ಪು ಅಂತ ಆದ್ರೆ, ನೀವು ಈ ದೇಶಕ್ಕೆ ನಮಸ್ಕಾರ ಹೇಳ್ತೀನಿ ಅಂತ ಹೇಳಿ ತಪ್ಪು ಅಂತ ಆದ್ರೆ, ಈ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ನಿಜಕ್ಕೂ ನಾಚಿಗೆ, ಮಾನ ಮರ್ಯಾದೆ ಏನು ಇಲ್ಲ ಅಂತ ಅನ್ಸುತ್ತೆ.
ಸರ್. ಅವರು ನಾನು ಯಾವ ಧರ್ಮವನ್ನು ನಾನು ಬಿಡೋನಲ್ಲ, ಹಾಗಂತ ಎಲ್ಲ ಧರ್ಮವನ್ನು ಕೂಡ ನಾನು ಒಪ್ಕೊಳ್ತೀನಿ ಅನ್ನುವಂಥ ಮಾತಲ್ಲಿ ಅವ್ರು ಹೇಳ್ತಿದ್ರು.
ಅದು ಕಾಂಗ್ರೆಸ್ ಪಾರ್ಟಿಗೆ ಅರ್ಥ ಆಗಿಲ್ಲಲ್ಲ. ಕಾಂಗ್ರೆಸ್ ಪಾರ್ಟಿಗೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿ ಭಾರತ ಮಾತೆಗೆ ನಮಸ್ತೆ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿಗೆ ಒಪ್ಪಿಗೆ ಆಗಲ್ಲ. ಅವ್ರಿಗೆ ಇಟಲಿ ನಮಸ್ತೆ ಇಟಲಿ ಅಂತ ಹೇಳಿದ್ರೆ ಖುಷಿ ಕೊಡೋರು. ಇವಾಗ ಅವಾರ್ಡ್ ಕೊಟ್ಟಿರೋರು. ಅವ್ರೇನಾನ ಹೇಳಿದ್ರೆ DK Shivakumar ಇಟಲಿಗೆ ನಮಸ್ತೆ ಸದಾ ವತ್ಸಲೆ ಇಟಲಿ ದೇಶ ಅಂತ ಹೇಳ್ಬಿಟ್ಟಿದ್ರೆ ಅವ್ರಿಗೆ ಅವಾರ್ಡ್ ಕೊಟ್ಟಿರೋರು. ಅವ್ರು ಭಾರತ, ಪಾಪ DK Shivakumar Bharat ಅಂತ ಹೇಳಿದ್ಕೆ ಅವ್ರ ಮೇಲೆ ಎಲ್ಲರೂ ಮುಗಿದ್ ಬೀಳ್ತಾ ಇದ್ದಾರೆ.
ನಿಜಕ್ಕೂ ಕಾಂಗ್ರೆಸ್ ಪಾರ್ಟಿ ಯಾವ ಎಂತ ಅವನ, ಅದಕ್ಕೆ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಖಾಲಿ ಡಬ್ಬ. ಇನ್ ನೆಕ್ಸ್ಟ್ ಎಲೆಕ್ಷನ್ಗೆ ಕಾಂಗ್ರೆಸ್ ಪಾರ್ಟಿನೇ ಇರಲ್ಲ. ಈ ಘಟನೆ ಆದ್ಮೇಲೆ, ಭಾರತ ಮಾತೆಗೆ ಒಂದ್ ರೀತಿ ಅವಮಾನ ಮಾಡಿದ್ಮೇಲೆ ಕಾಂಗ್ರೆಸ್ ಪಾರ್ಟಿಗೆ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಇನ್ನೂ ಭವಿಷ್ಯ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಈ ದೇಶದಿಂದ ತೊಲಗುವಂತ ಪಾರ್ಟಿ.
ಸರ್, ಅವರು ನಾನು ಲಾಯಲ್ ಕಾಂಗ್ರೆಸ್ ಇಂಡಿಯನ್ ಅಲಯನ್ಸ್ಗೆ ಅಥವಾ ಕಾರ್ಯಕರ್ತ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅನ್ನುವಂಥ ಮಾತು ಹೇಳ್ತಾರೆ.
ಅಲ್ಲ, ಕ್ಷಮೆ ಕೇಳಕ್ಕೆ ಏನ್ ಪದ ತಪ್ಪಿದೆ ಹೇಳಿ? ಅವ್ರು ಭಾರತ್ ಮಾತೆಗೆ ಬೈದಿದಾರ? DK Shivakumar ಅವರು ಭಾರತ್ ಮಾತೆಗೆ ಬೈದಿದಾರ? ಇಲ್ಲ ಕನ್ನಡ ಮಾತೆಗೆ ಬೈದಿದಾರ? ಯಾವ್ದಾದ್ರು ಧರ್ಮಕ್ಕೆ ಬೈದಿದಾರ? ಈ ಹಾಡಲ್ಲಿ ನಮಸ್ತೆ ಸದಾ ವತ್ಸಲೆ ಹಾಡಲ್ಲಿ ಯಾವ್ದಾದ್ರು ಮುಸಲ್ಮಾನರಿಗೆ ಬೈದಿರೋ ಪದ ಇದೆ ಇದರಲ್ಲಿ? ಇಲ್ಲ. ಇದರಲ್ಲಿ ಆಶ್ಚರ್ಯ ಆಗ್ತೈತೆ. ಈಗ ಯಾರನ್ನೋ ನೀವು ಬೈದು ಬಿಟ್ರೆ ಏನೋ ಕೆಟ್ಟ ಪದ ಯೂಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಯಾರಿಗೋ ಏನೋ ಕೆಟ್ಟ ಪದ ಯೂಸ್ ಮಾಡ್ತೀರಾ, ವಲ್ಗರ್ ರೋಡ್ ಯೂಸ್ ಮಾಡ್ತೀರಾ, ಅದಕ್ಕೆ ಕ್ಷಮಾಪಣೆ ಕೇಳಕ್ಕೆ ನಮ್ಮ ಇದರಲ್ಲಿ ಕೇಳಬೇಕು, ಧರ್ಮ ಕೇಳ್ತಾರೆ. ಇಲ್ಲಿ ಯಾರಿಗ್ ಬೈದಿದ್ದಾರೆ DK Shivakumar ಅವರು? ಯಾರಿಗೂ ಬೈದಿಲ್ಲ. ನಮಸ್ಕಾರ ಆಗ್ತೀನಿ ಈ ತಾಯಿಗೆ, ಭಾರತ ಮಾತೆಗೆ ಅಂತ ಹೇಳಿದ್ದಾರೆ. ತಪ್ಪೇನು ಅದರಲ್ಲಿ? ನಾನೇ ಯಾಕೆ ಹೇಳಿದ್ದು, ವಿಧಾನಸಭೆಯಲ್ಲಿ ನಾನೇ ಕೇಳಿದ್ದು ಅವ್ರಿಗೆ. RSS ಬಗ್ಗೆ ನಾನು ಮಾತಾಡಿದೆ, ಅವಾಗ ಅವ್ರು ನಮಸ್ತೆ ಸದಾ ವತ್ಸಲೆ ಅಂತೇಳಿ ನನಗಿಂತ ಚಂದಾಗಿ ಹಾಡು ಹೇಳಿದ್ರು. ತಪ್ಪೇನು? ಅದೇನ?
ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.